ಕಸ್ತೂರಿ ರಂಗನ್ ವರದಿಗೆ, ಕಸ್ತೂರಿ ರಂಗನ್ ವರದಿಗೆ. ಆದರಣೀಯ ಇಲ್ಲಿ ಸೇರಿರುವಂತಹ ರೈತ ಕ್ರಿಶ್ಚಿಯನ್ ಸಮುದಾಯದವರು, ಸ್ವಾಮೀಜಿಗಳು, ಬೇರೆ ಬೇರೆ ಸಮುದಾಯದ ಪ್ರಮುಖರೆಲ್ಲ ಸೇರಿ ಪುಷ್ಪಗಿರಿ ವನ್ಯಧಾಮವನ್ನು ತಡೆ ಹಿಡಿಯುವಂತ ನಮ್ಮ ಹತ್ರ ಲಿಖಿತ ಮಾಹಿತಿ ಇದೆ, ತಡೆ ಹಿಡಿದ್ದಾರೆ. ಆದ್ದರಿಂದ ಇದರ ಪರಿಣಾಮವಾಗಿ ಯಾರಿಗೆ ಲಾಭ ಆಯಿತು? ಕಾನೂನು ಚೌಕಟ್ಟಲ್ಲಿ ಹೇಳಬೇಕಿದ್ರೆ ಕಂದಾಯ ಇಲಾಖೆಗೆ ಲಾಭ ಆಯಿತು. ಏನಂದ್ರೆ ಸಂಪೂರ್ಣ ಕಂದಾಯ ಇಲಾಖೆಗೆ ಹಕ್ಕುಪತ್ರ ನೀಡಬೇಡಿ ಅಂತ ಅರಣ್ಯ ಇಲಾಖೆ ಆದೇಶ ನೀಡಿಲ್ಲ. ಯಾಕೆ ನೀಡಿಲ್ಲ ಅಂದ್ರೆ ಅದು ಅಭಯಾರಣ್ಯದ ವ್ಯಾಪ್ತಿಗೆ ಬರುವುದಿಲ್ಲ. ಇದರಲ್ಲಿ ಕಂದಾಯ ಇಲಾಖೆ ಏನ್ ಮಾಡಿದ್ರು, ಒಂದು ಲಕ್ಷ ಎರಡು ಲಕ್ಷ ಪ್ಯಾಕೇಜ್ ಮಾಡಿ ನಿಮಗೆ ಹಕ್ಕುಪತ್ರ ನೀಡಿದ್ರು. ಈ ಹಕ್ಕುಪತ್ರ ನೀಡುವಂತ ಸಂದರ್ಭದಲ್ಲಿ ಕಂದಾಯ ಇಲಾಖೆಯವರು ಎನ್ ಒ ಸಿ ತಗೊಳ್ಬೇಕು ಅರಣ್ಯ ಇಲಾಖೆಯಿಂದ. ಈ ಎನ್ ಒ ಸಿ ಅಂದ್ರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ತಗೊಳ್ಳದ ಕಾರಣ ಈ ಒಂದು ಲಕ್ಷ ಒಂದೂವರೆ ಲಕ್ಷಕ್ಕೆ ಡೀಲ್ ಮಾಡಿದ್ರು. ತಾವುಗಳು ಕೊಟ್ಟಿದ್ದೀರಿ, ಅಕ್ರಮ ಕ್ರಮದಲ್ಲಿ ಸಿಟ್ಟಿಂಗ್ ಅಲ್ಲಿ ಪಾಸ್ ಆಯಿತು, ನಾವಿನ್ನು ಸೇಫ್ ಅಂತ ತಿಳ್ಕೊಂಡಿದ್ದೀವಿ. ಅದೇ ಹಕ್ಕುಪತ್ರವನ್ನು ಕಂದಾಯ ಇಲಾಖೆ, ಇವತ್ತು ನೀವು ಅರಣ್ಯ ಇಲಾಖೆಯ ಫಾರೆಸ್ಟ್ ಆಫೀಸರ್ ಹತ್ರ, ನಿಮ್ಮ ಲೆವೆಲ್ ಅಲ್ಲಿ ಇರುವುದು ಗ್ರಾಮೀಣ ಮಟ್ಟದ ಆರ್ ಎಫ್ ಹತ್ರ ಕೇಳಿದ್ರೆ, ಅವರ ಹತ್ರ ಪ್ರಾಮಾಣಿಕವಾಗಿ ನೀವು ಕೇಳಿದ್ರೆ ಅದು ಅನಾಧಿಕೃತ ಅಂತ ಹೇಳ್ತಾರೆ. ಮೌಲ್ಯವನ್ನು ಕಿತ್ತುಕೊಳ್ಳಿಕ್ಕೋಸ್ಕರ ಸ್ವಾತಂತ್ರ್ಯಕ್ಕೆ ಹೋರಾಟ, ಸ್ವಾತಂತ್ರ್ಯ ಪೂರ್ವದಲ್ಲಿ ಬಂದು ನಮ್ಮನ್ನು ವಶಪಡಿಸಿಕೊಂಡು ಆಡಳಿತ ಮಾಡಿದ್ರು. ಆದ್ದರಿಂದ ನಾವು ಸ್ವಾವಲಂಬಿಯಾಗಿ ಈಗಲ್ಲ, ಪೂರ್ವಜರೇ ಇದ್ದೇವೆ. ಇನ್ನೊಂದೇನಂದ್ರೆ ಈ ಭೂಮಿ ಈ ಭೂಮಿಯನ್ನು ನಂಬಿ ಬದುಕಿದವರು ನಾವು. ನಾವು ಎರಡು ಉದಾಹರಣೆ ಹೇಳ್ತೇವೆ. ಕೊರೋನಾ ಮತ್ತೆ ಷೇರು ಮಾರುಕಟ್ಟೆ ಬಿದ್ದಂತ ಸಂದರ್ಭದಲ್ಲಿ ನಗರ ಸಂಪೂರ್ಣ ದಿವಾಳಿ ಆಯಿತು. ನಿಮ್ಮ ನಮ್ಮ ಕುಟುಂಬದ ಸಂಬಂಧಿಕರೆಲ್ಲ ದಿವಾಳಿ ಆದ್ರು ನಗರದಲ್ಲಿ. ಆ ಅದೇ ಸಂದರ್ಭದಲ್ಲಿ ಅವರು ಅಲ್ಲಿಗೆ ಬಂದರು. ಬೇರೆ ಯಾವ ಉದಾಹರಣೆ ಬೇಡ. ಹಾಲು ಡೈರೆಕ್ಟ್ ಡೈರೆಕ್ಟ್ ಹಾಲು ಹಾಕುವಂತೆ ನಿರಂತರ ಹಾಕುವಂತ ರೈತರಿದ್ದಾರೆ, ನೀವು ಗಮನಿಸಿದ್ದೀರಿ. ಅರಣ್ಯ ಇಲಾಖೆ, ರೆವಿನ್ಯೂ ಇಲಾಖೆ ವಿರುದ್ಧವೇ ನಮ್ಮ ಹೋರಾಟ. ಈ ಇದರಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಇನ್ನೊಂದೇನಂದ್ರೆ ನಾವು ಇವತ್ತು ಗಮನಿಸಿದ್ದೇವೆ, ಇವತ್ತು ರಾಜಕಾರಣದಲ್ಲಿ ತನ್ನ ಗೆಲುವಿಗೆ ತಾತ್ಕಾಲಿಕವಾಗಿರುವಂತಹ ವಿಷಯವನ್ನು ಎತ್ತಿ ಹಿಡಿದು ಹೋರಾಟ ಮಾಡುವುದು, ಅದಕ್ಕೆ ಪರ್ಮನೆಂಟ್ ಆದಂತ ಸೊಲ್ಯೂಷನ್ ಅನ್ನು ಹುಡುಕುವಂತ ವ್ಯವಸ್ಥೆ ಇದ್ರು ಅದನ್ನು ಹೋರಾಟ ಮಾಡುವಂತ ಪದ್ಧತಿ ಇಲ್ಲ. ಯಾಕೆ ಇಲ್ಲ? ಅಧ್ಯಯನ ಮಾಡುವುದಿಲ್ಲ. ಈ ಅಧ್ಯಯನ ಮಾಡದ ಸಂದರ್ಭದಲ್ಲಿ ಏನಾಗಿದೆ ನೋಡಿ, ಇವತ್ತು ಬ್ರಿಟಿಷ್ ಸರ್ಕಾರ ಚೆನ್ನಾಗಿ ಮಾಡಿದ್ರು. ಏನ್ ಮಾಡಿದ್ರು? ಪರಿಪಾಲಿತ ಅರಣ್ಯದಡಿಯಲ್ಲಿ ಸಾವಿರದ ಎಂಟು ನನ್ನ ಹತ್ರ ದಾಖಲೆ ಇದೆ, ಸಾವಿರದ ಎಂಟುನೂರ ಐವತ್ತ ಏಳರ ನಂತರ ಇವರು ಕೊಟ್ಟಿರುವುದು ಫಾರೆಸ್ಟ್.
ಕೊಟ್ಟಿರುವ ದಾಖಲೆ ನನ್ನ ಹತ್ರ ಏನ್ ನಾನು ಬರೆದದ್ದು ಅಥವಾ ಯಾವುದೋ ರಾಜಕೀಯ ಪಕ್ಷದವರು ಬರೆದ ದಾಖಲೆ ಅಲ್ಲ. ಇವರು ಕೊಟ್ಟಿರುವ ದಾಖಲೆ ಪ್ರಕಾರ ಎಂಟುನೂರ ಐವತ್ತ ಏಳರ ನಂತರ, ಆ ಈ ಸಂದರ್ಭದ ನಂತರ ಎಕ್ಸಸ್ ಅರಣ್ಯ ಅಂದ್ರೆ ಇದು ರೆವಿನ್ಯೂ ಇದ್ರೆ ಅವರಲ್ಲಿ ಒಂದು ಐ- ಐನೂರ ನೂರ ಮೂವತ್ತ ಗಿಡ ಇದ್ರೆ ಒಂದು ಎಕರೆ ಎಷ್ಟು ಅಂತ ಇದೆ. ಆ ಅದನ್ನು ಅರಣ್ಯಕ್ಕೆ ಸೇರ್ಪಡೆ ಮಾಡುವಂತ ವರ್ಷಕ್ಕೆ ಮೂರು ವರ್ಷಕ್ಕೆ ಒಂದು ಸಲ ಕಾನೂನು ಇದೆ. ಇದು ಬ್ರಿಟಿಷರ ಆಡಳಿತ ಇರುವಾಗಲೇ ಇತ್ತು. ಕಂದಾಯ ಭೂಮಿಯನ್ನು ಅರಣ್ಯಕ್ಕೆ ಸೇರ್ಪಡೆ ಮಾಡುವುದು ಅಂದ್ರೆ ಸುರಕ್ಷಿತ ಅರಣ್ಯ. ಇದಕ್ಕೆ ಸೇರ್ಪಡೆ ಮಾಡುವಂತ ಸಂದರ್ಭದಲ್ಲಿ ಆ, ಜಂಟಿ ಸರ್ವೆ ಮಾಡಿ, ಯಾರೆಲ್ಲ ಫಾರೆಸ್ಟ್ ಇಲಾಖೆ, ಕಂದಾಯ ಇಲಾಖೆ ಜಂಟಿ ಸರ್ವೆ ಮಾಡಿ ಜನವಸತಿ ಪ್ರದೇಶ ಬಿಟ್ಟು, ಕೃಷಿ ಭೂಮಿ ಬಿಟ್ಟು, ಇನ್ನು ಆ ಸಂದರ್ಭದಲ್ಲಿ ಹೋಟೆಲ್ ವಿಜ್ಞಾನ ಇತ್ತಲ್ಲ, ಅವರು ಕೊಟ್ಟ ಕೋಳಿ ಮಾಂಸ, ಎಣ್ಣೆ, ಯಾವುದು ನಾವು ಬೀಜದ ಗಂಗಸರ ಅಂತ, ಅದೆಲ್ಲ ಕುಡ್ದದಕ್ಕೆ ಕೊಟ್ಟದಕ್ಕೆ ಒಂದಿಷ್ಟು ಗುಪ್ಪೆಯನ್ನು ಹಾಕಿ ಹಾಕಿ ಬಿಟ್ಟು ಎಲ್ಲ ನಿಮಗೆ ಬೇಕಾದಾಗೆ ಮಾಡಿ ಅರಣ್ಯಕ್ಕೆ ಸೇರ್ಪಡೆ ಮಾಡಿದ್ರು. ಈಗ ಏನ್ ಮಾಡಿದ್ರು? ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ನಾವು ರಾಜ್ಯಕ್ಕೆ ಗುಂಪಲ್ಲಿ ಹೋದೆವು. ಸ್ವತಃ ಆ ಸರ್ಕಾರ ಈ ಸರ್ಕಾರ ಅಂತ ಹೇಳ್ತೇವೆ, ಸರಿಪಡಿಸಬಹುದು, ಯಾವ ಸರ್ಕಾರಕ್ಕೂ ಸರಿಪಡಿಸಬಹುದು.
ಇದೆ ಇಂಚೆ ಮನೆ ಮತ್ತೆ ಅಂದ್ರೆ ಮಾತ ಹಾಗೆ ಅಚ್ಚೆ ಅಂಚೆ ಮನೆ ಮತ್ತೆ ಈ ಬೋರ್ಡ್ ಬಂದ ಬೋರ್ಡ್ ಬಲ್ಲ ಇಂಚೆ ಹಾಗೆ ಅಂತಿಲ್ಲ ಗುಂಪು ಬೋರ್ಡ್. ವರದಿ ತಿರಸ್ಕರಿಸುವ ಬಗ್ಗೆ ಹನ್ನೊಂದು ವರ್ಷದ ಹಿಂದೆ ನಾವು ಆಗಾಗ ಪ್ರತಿಭಟನೆ ಮಾಡುವಂಥದ್ದು ನಮಗೆಲ್ಲರೂ ಗೊತ್ತಿತ್ತು. ಆಗ ಯಡಿಯೂರಪ್ಪ ಸರ್ಕಾರದವರು ಏನು ಹೇಳಿದ್ರು ಅಂತ ಹೇಳಿದರೆ, ನಾನು ಕಸ್ತೂರಿ ರಂಗನ್ ವರದಿ ಜಾರಿ ಮಾಡಲಿಕ್ಕೆ ಪ್ರೊಡ್ಯೂಸರ್ ಹೇಳಿ ಮೂರು ವರ್ಷ ಆಗುವಾಗ ಪುನಃ ಇಲಾಖೆಯಿಂದ ತೊಂದರೆ ಕೊಡಲಿಕ್ಕೆ ಪ್ರಾರಂಭ ಆಯಿತು. ತದನಂತರ ನಮ್ಮದೇ ದಕ್ಷಿಣ ಜಿಲ್ಲೆಯವರು, Sullia ತಾಲೂಕಿನವರು, ಡಿ ವಿ ಸದಾನಂದರು ಕೂಡ ಈ ಭಾರತದ ಸಭೆ ಹಾಕಿ ಒಂದು ಹತ್ತು ಇಪ್ಪತ್ತು ಸಾವಿರ ಜನ ಸೇರಿದ್ರು. ಒಂದು ವರ್ಷದೊಳಗೆ ಸರ್ವೆ ಕೆಲಸಕ್ಕೆ ಬೇಕಾದಂಥ ಎಲ್ಲ ರಾಜ್ಯದ ಸರ್ವೆಗಳನ್ನು ಅಲ್ಲಿ ಹಾಕಿ ಫಾರೆಸ್ಟ್ ಇಲಾಖೆಯ ಸರ್ವೆಗಳನ್ನು.